ದೊಡ್ಡ ಡ್ರಗ್ಸ್ ಜಾಲ ಬಯಲಾಗಿದೆ. ಎನ್ಸಿಬಿಯಿಂದ ಮೈಸೂರಲ್ಲಿ ಭರ್ಜರಿ ಕಾರ್ಯಾಚರಣೆ ನಡೆದಿದೆ. 10 ಕೋಟಿ ರೂಪಾಯಿಯ ಡ್ರಗ್ಸ್, 25.6 ಲಕ್ಷ ನಗದು ವಶ, ನಾಲ್ವರನ್ನ ಅರೆಸ್ಟ್ ಮಾಡಿದ್ದಾರೆ. ಅಂತಾರಾಜ್ಯ ಡ್ರಗ್ಸ್ ಕಳ್ಳ ಸಾಗಣೆ ಜಾಲ ಬಯಲಾಗಿದೆ. ಡ್ರಗ್ಸ್ ತಯಾರಿಕಾ ಘಟಕವನ್ನ ಪತ್ತೆ ಮಾಡಿದ್ದಾರೆ ಎನ್ಸಿಬಿ. ಬಂಧಿತರೆಲ್ಲರೂ ಕೂಡ ರಾಜಸ್ಥಾನದ ಜಾಲೋರ್ ಜಿಲ್ಲೆಯವರು. ರಾಜ್ಯದ ಪೊಲೀಸರಿಗೆ ಈ ಬಾರಿಯೂ ಕೂಡ ಈ ವಿಚಾರಗಳು ಗೊತ್ತೇ ಆಗ್ಲಿಲ್ವಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಲಾಸ್ಟ್ ಟೈಮ್ ಮಹಾರಾಷ್ಟ್ರ ಪೊಲೀಸ್ ಬಂದು ಇಲ್ಲಿಯ ಡ್ರಗ್ಸ್ ಫ್ಯಾಕ್ಟರಿಗಳನ್ನ ಪತ್ತೆ ಹಚ್ಚುವ ಕೆಲಸ ಮಾಡಿದರು. ಈಗ ಮತ್ತೆ ಎನ್ಸಿಬಿ ವಿಂಗ್ ಬಂದಿದೆ. ಮೈಸೂರಲ್ಲಿ ರಾಜಾರೋಷವಾಗಿ ನಡೀತಾ ಇದ್ದ ಡ್ರಗ್ಸ್ ಫ್ಯಾಕ್ಟರಿ ಮೇಲೆ ದಾಳಿ ಮಾಡಿದ್ದಾರೆ. ನೋಡಿ, ಮೈಸೂರಿನಲ್ಲಿ ಮಾದಕ ಲೋಕ ಯಾವ ಮಟ್ಟಿಗೆ ಕೆಲಸ ಮಾಡ್ತಾ ಇದೆ ಅನ್ನೋದು ಸಂಪೂರ್ಣ ಅನಾವರಣ ಆಗಿದೆ. ಕರ್ನಾಟಕ ನೋಂದಣಿ ವಾಹನದಿಂದ ಈ ಜಾಲ ಬಟಾ ಬಯಲಾಗಿದೆ. ಗುಜರಾತ್ನಲ್ಲಿ ಜನವರಿ 28ನೇ ತಾರೀಕು ವಾಹನ ಪತ್ತೆಯಾಗಿತ್ತು. ಅಂತಾರಾಜ್ಯ ಡ್ರಗ್ಸ್ ಜಾಲದ ಜೊತೆಗೆ 35 ಕೆಜಿ ಮೆಗೆಡ್ರೋನ್ ಪತ್ತೆಯಾಗಿತ್ತು. ಡ್ರಗ್ಸ್ ಜಾಲದ ಮಾಸ್ಟರ್ ಮೈಂಡ್ ಮಹೇಂದ್ರ ವಿಷ್ಣೋಯ್. ಪಲ್ಸಾನಾರದಲ್ಲಿರುವಂತಹ ದಾಸ್ತಾನ್ ರೆಸಿಡೆನ್ಸಿಯಲ್ಲಿ ಮಹೇಂದ್ರನ ಮನೆ ಇದೆ. ದಾಳಿ ಮಾಡಿದಾಗ 1.8 ಕೆಜಿ ಅಫೀಮು, 25.6 ಲಕ್ಷ ನಗದು ಪತ್ತೆಯಾಗಿದೆ. ಮಹೇಂದ್ರ ಕುಮಾರ್ ವಿಷ್ಣೋಯ್ ಸೇರಿ ನಾಲ್ವರನ್ನ ಅರೆಸ್ಟ್ ಮಾಡಿದ್ದಾರೆ ಎನ್ಸಿಬಿ ಅವರು. ಜೈಲಲ್ಲೇ ಸಿಂಥೆಟಿಕ್ ಡ್ರಗ್ಸ್ ತಯಾರಿಕೆ ಬಗ್ಗೆ ಈತ ಪ್ಲಾನ್ ಅನ್ನ ರೂಪಿಸಿದ್ದ. ಡ್ರಗ್ಸ್ ತಯಾರಿಕೆಯ ವಿಧಾನ, ಮಾರ್ಕೆಟ್ ಬಗ್ಗೆ ತಿಳ್ಕೊಂಡಿದ್ದ. ರಿಲೀಸ್ ಆಗಿ ಸೀದಾ ಮೈಸೂರಿಗೆ ಬಂದಿದ್ದ ಮಹೇಂದ್ರ ವಿಷ್ಣೋಯ್. ಬೇರೆ ರಾಜ್ಯದವರು ಬಂದು ರಾಜಾರೋಷವಾಗಿ ನಮ್ಮ ಮೈಸೂರಿನಲ್ಲಿ ಡ್ರಗ್ಸ್ ಪ್ರೊಡಕ್ಟ್ ಮಾಡ್ತಿದ್ದಾರೆ, ಪ್ರೊಡಕ್ಷನ್ ನಡೀತಾ ಇದೆ ಅಂತಂದ್ರೆ ನಮ್ಮ ಪೊಲೀಸರಿಗೆ ಈ ಸಾರಿಯೂ ವಿಚಾರ ಗೊತ್ತಾಗ್ಲಿಲ್ಲ. ಮುಖ್ಯಮಂತ್ರಿಗಳ ತವರು ಜಿಲ್ಲೆ, ಸಾಂಸ್ಕೃತಿಕ ನಗರಿ, ಹಲವು ಪ್ರಸಿದ್ಧಿಯನ್ನ ಪಡೆದಿರುವಂತಹ ಜಿಲ್ಲೆಯಲ್ಲಿ ಇವತ್ತು ಈ ರೀತಿ ಆಗ್ತಾ ಇದೆ ಅಂತ ಹೇಳೋದಕ್ಕೆ ನಮಗೆ ಬೇಸರ ಆಗ್ತಾ ಇದೆ. ಫಿನೈಲ್ ತಯಾರಿಕೆ ನೆಪದಲ್ಲಿ ಡ್ರಗ್ಸ್ ತಯಾರಿಕೆಯ ಘಟಕ ಅಲ್ಲಿ ಇರೋದು. 10 ಕೋಟಿಯ ಡ್ರಗ್ಸ್, 25.6 ಲಕ್ಷ ನಗದು, ಫಾರ್ಚುನರ್ ಕಾರು, 500 ಕೆಜಿಗಳಷ್ಟು ವಿವಿಧ ರಾಸಾಯನಿಕಗಳನ್ನ ಈಗ ಎನ್ಸಿಬಿ ಅವರು ಜಪ್ತಿ ಮಾಡಿಕೊಂಡಿದ್ದಾರೆ. ಇದು ನಡೆದಿದ್ದು ಇಲ್ಲೇ. ದೊಡ್ಡ ಡ್ರಗ್ಸ್ ಜಾಲ ಬಯಲಾಗಿದೆ. ಎನ್ಸಿಬಿಯಿಂದ ಮೈಸೂರಲ್ಲಿ ಭರ್ಜರಿ ಕಾರ್ಯಾಚರಣೆ ನಡೆದಿದೆ. 10 ಕೋಟಿ ರೂಪಾಯಿಯ ಡ್ರಗ್ಸ್, 25.6 ಲಕ್ಷ ನಗದು ವಶ, ನಾಲ್ವರನ್ನ ಅರೆಸ್ಟ್ ಮಾಡಿದ್ದಾರೆ. ಅಂತಾರಾಜ್ಯ ಡ್ರಗ್ಸ್ ಕಳ್ಳ ಸಾಗಣೆ ಜಾಲ ಬಯಲಾಗಿದೆ. ಡ್ರಗ್ಸ್ ತಯಾರಿಕಾ ಘಟಕವನ್ನ ಪತ್ತೆ ಮಾಡಿದ್ದಾರೆ ಎನ್ಸಿಬಿ.
ಬಂಧಿತರೆಲ್ಲರೂ ಕೂಡ ರಾಜಸ್ಥಾನದ ಜಾಲೋರ್ ಜಿಲ್ಲೆಯವರು. ರಾಜ್ಯದ ಪೊಲೀಸರಿಗೆ ಈ ಬಾರಿಯೂ ಕೂಡ ಈ ವಿಚಾರಗಳು ಗೊತ್ತೇ ಆಗ್ಲಿಲ್ವಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಲಾಸ್ಟ್ ಟೈಮ್ ಮಹಾರಾಷ್ಟ್ರ ಪೊಲೀಸ್ ಬಂದು ಇಲ್ಲಿಯ ಡ್ರಗ್ಸ್ ಫ್ಯಾಕ್ಟರಿಗಳನ್ನ ಪತ್ತೆ ಹಚ್ಚುವ ಕೆಲಸ ಮಾಡಿದರು. ಈಗ ಮತ್ತೆ ಎನ್ಸಿಬಿ ವಿಂಗ್ ಬಂದಿದೆ. ಮೈಸೂರಲ್ಲಿ ರಾಜಾರೋಷವಾಗಿ ನಡೀತಾ ಇದ್ದ ಡ್ರಗ್ಸ್ ಫ್ಯಾಕ್ಟರಿ ಮೇಲೆ ದಾಳಿ ಮಾಡಿದ್ದಾರೆ. ನೋಡಿ, ಮೈಸೂರಿನಲ್ಲಿ ಮಾದಕ ಲೋಕ ಯಾವ ಮಟ್ಟಿಗೆ ಕೆಲಸ ಮಾಡ್ತಾ ಇದೆ ಅನ್ನೋದು ಸಂಪೂರ್ಣ ಅನಾವರಣ ಆಗಿದೆ. ಕರ್ನಾಟಕ ನೋಂದಣಿ ವಾಹನದಿಂದ ಈ ಜಾಲ ಬಟಾ ಬಯಲಾಗಿದೆ. ಗುಜರಾತ್ನಲ್ಲಿ ಜನವರಿ 28ನೇ ತಾರೀಕು ವಾಹನ ಪತ್ತೆಯಾಗಿತ್ತು. ಅಂತಾರಾಜ್ಯ ಡ್ರಗ್ಸ್ ಜಾಲದ ಜೊತೆಗೆ 35 ಕೆಜಿ ಮೆಗೆಡ್ರೋನ್ ಪತ್ತೆಯಾಗಿತ್ತು. ಡ್ರಗ್ಸ್ ಜಾಲದ ಮಾಸ್ಟರ್ ಮೈಂಡ್ ಮಹೇಂದ್ರ ವಿಷ್ಣೋಯ್. ಪಲ್ಸಾನಾರದಲ್ಲಿರುವಂತಹ ದಾಸ್ತಾನ್ ರೆಸಿಡೆನ್ಸಿಯಲ್ಲಿ ಮಹೇಂದ್ರನ ಮನೆ ಇದೆ. ದಾಳಿ ಮಾಡಿದಾಗ 1.8 ಕೆಜಿ ಅಫೀಮು, 25.6 ಲಕ್ಷ ನಗದು ಪತ್ತೆಯಾಗಿದೆ. ಮಹೇಂದ್ರ ಕುಮಾರ್ ವಿಷ್ಣೋಯ್ ಸೇರಿ ನಾಲ್ವರನ್ನ ಅರೆಸ್ಟ್ ಮಾಡಿದ್ದಾರೆ ಎನ್ಸಿಬಿ ಅವರು. ಜೈಲಲ್ಲೇ ಸಿಂಥೆಟಿಕ್ ಡ್ರಗ್ಸ್ ತಯಾರಿಕೆ ಬಗ್ಗೆ ಈತ ಪ್ಲಾನ್ ಅನ್ನ ರೂಪಿಸಿದ್ದ. ಡ್ರಗ್ಸ್ ತಯಾರಿಕೆಯ ವಿಧಾನ, ಮಾರ್ಕೆಟ್ ಬಗ್ಗೆ ತಿಳ್ಕೊಂಡಿದ್ದ. ರಿಲೀಸ್ ಆಗಿ ಸೀದಾ ಮೈಸೂರಿಗೆ ಬಂದಿದ್ದ ಮಹೇಂದ್ರ ವಿಷ್ಣೋಯ್. ಬೇರೆ ರಾಜ್ಯದವರು ಬಂದು ರಾಜಾರೋಷವಾಗಿ ನಮ್ಮ ಮೈಸೂರಿನಲ್ಲಿ ಡ್ರಗ್ಸ್ ಪ್ರೊಡಕ್ಟ್ ಮಾಡ್ತಿದ್ದಾರೆ, ಪ್ರೊಡಕ್ಷನ್ ನಡೀತಾ ಇದೆ ಅಂತಂದ್ರೆ ನಮ್ಮ ಪೊಲೀಸರಿಗೆ ಈ ಸಾರಿಯೂ ವಿಚಾರ ಗೊತ್ತಾಗ್ಲಿಲ್ಲ. ಮುಖ್ಯಮಂತ್ರಿಗಳ ತವರು ಜಿಲ್ಲೆ, ಸಾಂಸ್ಕೃತಿಕ ನಗರಿ, ಹಲವು ಪ್ರಸಿದ್ಧಿಯನ್ನ ಪಡೆದಿರುವಂತಹ ಜಿಲ್ಲೆಯಲ್ಲಿ ಇವತ್ತು ಈ ರೀತಿ ಆಗ್ತಾ ಇದೆ ಅಂತ ಹೇಳೋದಕ್ಕೆ ನಮಗೆ ಬೇಸರ ಆಗ್ತಾ ಇದೆ. ಫಿನೈಲ್ ತಯಾರಿಕೆ ನೆಪದಲ್ಲಿ ಡ್ರಗ್ಸ್ ತಯಾರಿಕೆಯ ಘಟಕ ಅಲ್ಲಿ ಇರೋದು. 10 ಕೋಟಿಯ ಡ್ರಗ್ಸ್, 25.6 ಲಕ್ಷ ನಗದು, ಫಾರ್ಚುನರ್ ಕಾರು, 500 ಕೆಜಿಗಳಷ್ಟು ವಿವಿಧ ರಾಸಾಯನಿಕಗಳನ್ನ ಈಗ ಎನ್ಸಿಬಿ ಅವರು ಜಪ್ತಿ ಮಾಡಿಕೊಂಡಿದ್ದಾರೆ. ಇದು ನಡೆದಿದ್ದು ಇಲ್ಲೇ. ದೊಡ್ಡ ಡ್ರಗ್ಸ್ ಜಾಲ ಬಯಲಾಗಿದೆ. ಎನ್ಸಿಬಿಯಿಂದ ಮೈಸೂರಲ್ಲಿ ಭರ್ಜರಿ ಕಾರ್ಯಾಚರಣೆ ನಡೆದಿದೆ. 10 ಕೋಟಿ ರೂಪಾಯಿಯ ಡ್ರಗ್ಸ್, 25.6 ಲಕ್ಷ ನಗದು ವಶ, ನಾಲ್ವರನ್ನ ಅರೆಸ್ಟ್ ಮಾಡಿದ್ದಾರೆ. ಅಂತಾರಾಜ್ಯ ಡ್ರಗ್ಸ್ ಕಳ್ಳ ಸಾಗಣೆ ಜಾಲ ಬಯಲಾಗಿದೆ. ಡ್ರಗ್ಸ್ ತಯಾರಿಕಾ ಘಟಕವನ್ನ ಪತ್ತೆ ಮಾಡಿದ್ದಾರೆ ಎನ್ಸಿಬಿ. ಬಂಧಿತರೆಲ್ಲರೂ ಕೂಡ ರಾಜಸ್ಥಾನದ ಜಾಲೋರ್ ಜಿಲ್ಲೆಯವರು. ರಾಜ್ಯದ ಪೊಲೀಸರಿಗೆ ಈ ಬಾರಿಯೂ ಕೂಡ ಈ ವಿಚಾರಗಳು ಗೊತ್ತೇ ಆಗ್ಲಿಲ್ವಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಲಾಸ್ಟ್ ಟೈಮ್ ಮಹಾರಾಷ್ಟ್ರ ಪೊಲೀಸ್ ಬಂದು ಇಲ್ಲಿಯ ಡ್ರಗ್ಸ್ ಫ್ಯಾಕ್ಟರಿಗಳನ್ನ ಪತ್ತೆ ಹಚ್ಚುವ ಕೆಲಸ ಮಾಡಿದರು. ಈಗ ಮತ್ತೆ ಎನ್ಸಿಬಿ ವಿಂಗ್ ಬಂದಿದೆ. ಮೈಸೂರಲ್ಲಿ ರಾಜಾರೋಷವಾಗಿ ನಡೀತಾ ಇದ್ದ ಡ್ರಗ್ಸ್ ಫ್ಯಾಕ್ಟರಿ ಮೇಲೆ ದಾಳಿ ಮಾಡಿದ್ದಾರೆ.
ನೋಡಿ, ಮೈಸೂರಿನಲ್ಲಿ ಮಾದಕ ಲೋಕ ಯಾವ ಮಟ್ಟಿಗೆ ಕೆಲಸ ಮಾಡ್ತಾ ಇದೆ ಅನ್ನೋದು ಸಂಪೂರ್ಣ ಅನಾವರಣ ಆಗಿದೆ. ಕರ್ನಾಟಕ ನೋಂದಣಿ ವಾಹನದಿಂದ ಈ ಜಾಲ ಬಟಾ ಬಯಲಾಗಿದೆ. ಗುಜರಾತ್ನಲ್ಲಿ ಜನವರಿ 28ನೇ ತಾರೀಕು ವಾಹನ ಪತ್ತೆಯಾಗಿತ್ತು. ಅಂತಾರಾಜ್ಯ ಡ್ರಗ್ಸ್ ಜಾಲದ ಜೊತೆಗೆ 35 ಕೆಜಿ ಮೆಫೆಡ್ರೋನ್ ಪತ್ತೆಯಾಗಿತ್ತು. ಡ್ರಗ್ಸ್ ಜಾಲದ ಮಾಸ್ಟರ್ ಮೈಂಡ್ ಮಹೇಂದ್ರ ವಿಷ್ಣೋಯ್. ಪಲ್ಸಾನಾರದಲ್ಲಿರುವಂತಹ ದಾಸ್ತಾನ್ ರೆಸಿಡೆನ್ಸಿಯಲ್ಲಿ ಮಹೇಂದ್ರನ ಮನೆ ಇದೆ. ದಾಳಿ ಮಾಡಿದಾಗ 1.8 ಕೆಜಿ ಅಫೀಮು, 25.6 ಲಕ್ಷ ನಗದು ಪತ್ತೆಯಾಗಿದೆ. ಮಹೇಂದ್ರ ಕುಮಾರ್ ವಿಷ್ಣೋಯ್ ಸೇರಿ ನಾಲ್ವರನ್ನ ಅರೆಸ್ಟ್ ಮಾಡಿದ್ದಾರೆ ಎನ್ಸಿಬಿ ಅವರು. ಜೈಲಲ್ಲೇ ಸಿಂಥೆಟಿಕ್ ಡ್ರಗ್ಸ್ ತಯಾರಿಕೆ ಬಗ್ಗೆ ಈತ ಪ್ಲಾನ್ ಅನ್ನ ರೂಪಿಸಿದ್ದ. ಡ್ರಗ್ಸ್ ತಯಾರಿಕೆಯ ವಿಧಾನ, ಮಾರ್ಕೆಟ್ ಬಗ್ಗೆ ತಿಳ್ಕೊಂಡಿದ್ದ. ರಿಲೀಸ್ ಆಗಿ ಸೀದಾ ಮೈಸೂರಿಗೆ ಬಂದಿದ್ದ ಮಹೇಂದ್ರ ವಿಷ್ಣೋಯ್. ಬೇರೆ ರಾಜ್ಯದವರು ಬಂದು ರಾಜಾರೋಷವಾಗಿ ನಮ್ಮ ಮೈಸೂರಿನಲ್ಲಿ ಡ್ರಗ್ಸ್ ಪ್ರೊಡಕ್ಟ್ ಮಾಡ್ತಿದ್ದಾರೆ, ಪ್ರೊಡಕ್ಷನ್ ನಡೀತಾ ಇದೆ ಅಂತಂದ್ರೆ ನಮ್ಮ ಪೊಲೀಸರಿಗೆ ಈ ಸಾರಿಯೂ ವಿಚಾರ ಗೊತ್ತಾಗ್ಲಿಲ್ಲ. ಮುಖ್ಯಮಂತ್ರಿಗಳ ತವರು ಜಿಲ್ಲೆ, ಸಾಂಸ್ಕೃತಿಕ ನಗರಿ, ಹಲವು ಪ್ರಸಿದ್ಧಿಯನ್ನ ಪಡೆದಿರುವಂತಹ ಜಿಲ್ಲೆಯಲ್ಲಿ ಇವತ್ತು ಈ ರೀತಿ ಆಗ್ತಾ ಇದೆ ಅಂತ ಹೇಳೋದಕ್ಕೆ ನಮಗೆ ಬೇಸರ ಆಗ್ತಾ ಇದೆ. ಫಿನೈಲ್ ತಯಾರಿಕೆ ನೆಪದಲ್ಲಿ ಡ್ರಗ್ಸ್ ತಯಾರಿಕೆಯ ಘಟಕ ಅಲ್ಲಿ ಇರೋದು. 10 ಕೋಟಿಯ ಡ್ರಗ್ಸ್, 25.6 ಲಕ್ಷ ನಗದು, ಫಾರ್ಚುನರ್ ಕಾರು, 500 ಕೆಜಿಗಳಷ್ಟು ವಿವಿಧ ರಾಸಾಯನಿಕಗಳನ್ನ ಈಗ ಎನ್ಸಿಬಿ ಅವರು ಜಪ್ತಿ ಮಾಡಿಕೊಂಡಿದ್ದಾರೆ. ಇದು ನಡೆದಿದ್ದು ಇಲ್ಲಿ ದೊಡ್ಡ ಡ್ರಗ್ಸ್ ಜಾಲ ಬಯಲಾಗಿದೆ. ಎನ್ಸಿಬಿಯಿಂದ ಮೈಸೂರಲ್ಲಿ ಭರ್ಜರಿ ಕಾರ್ಯಾಚರಣೆ ನಡೆದಿದೆ. 10 ಕೋಟಿ ರೂಪಾಯಿಯ ಡ್ರಗ್ಸ್, 25.6 ಲಕ್ಷ ನಗದು ವಶ, ನಾಲ್ವರನ್ನ ಅರೆಸ್ಟ್ ಮಾಡಿದ್ದಾರೆ. ಅಂತಾರಾಜ್ಯ ಡ್ರಗ್ಸ್ ಕಳ್ಳ ಸಾಗಣೆ ಜಾಲ ಬಯಲಾಗಿದೆ. ಡ್ರಗ್ಸ್ ತಯಾರಿಕಾ ಘಟಕವನ್ನ ಪತ್ತೆ ಮಾಡಿದ್ದಾರೆ ಎನ್ಸಿಬಿ. ಬಂಧಿತರೆಲ್ಲರೂ ಕೂಡ ರಾಜಸ್ಥಾನದ ಜಾಲೋರ್ ಜಿಲ್ಲೆಯವರು. ರಾಜ್ಯದ ಪೊಲೀಸರಿಗೆ ಈ ಬಾರಿಯೂ ಕೂಡ ಈ ವಿಚಾರಗಳು ಗೊತ್ತೇ ಆಗ್ಲಿಲ್ವಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಲಾಸ್ಟ್ ಟೈಮ್ ಮಹಾರಾಷ್ಟ್ರ ಪೊಲೀಸ್ ಬಂದು ಇಲ್ಲಿಯ ಡ್ರಗ್ಸ್ ಫ್ಯಾಕ್ಟರಿಗಳನ್ನ ಪತ್ತೆ ಹಚ್ಚುವ ಕೆಲಸ ಮಾಡಿದರು. ಈಗ ಮತ್ತೆ ಎನ್ಸಿಬಿ ವಿಂಗ್ ಬಂದಿದೆ. ಮೈಸೂರಲ್ಲಿ ರಾಜಾರೋಷವಾಗಿ ನಡೀತಾ ಇದ್ದ ಡ್ರಗ್ಸ್ ಫ್ಯಾಕ್ಟರಿ ಮೇಲೆ ದಾಳಿ ಮಾಡಿದ್ದಾರೆ. ನೋಡಿ, ಮೈಸೂರಿನಲ್ಲಿ ಮಾದಕ ಲೋಕ ಯಾವ ಮಟ್ಟಿಗೆ ಕೆಲಸ ಮಾಡ್ತಾ ಇದೆ ಅನ್ನೋದು ಸಂಪೂರ್ಣ ಅನಾವರಣ ಆಗಿದೆ. ಕರ್ನಾಟಕ ನೋಂದಣಿ ವಾಹನದಿಂದ ಈ ಜಾಲ ಬಟಾ ಬಯಲಾಗಿದೆ. ಗುಜರಾತ್ನಲ್ಲಿ ಜನವರಿ 28ನೇ ತಾರೀಕು ವಾಹನ ಪತ್ತೆಯಾಗಿತ್ತು. ಅಂತಾರಾಜ್ಯ ಡ್ರಗ್ಸ್ ಜಾಲದ ಜೊತೆಗೆ 35 ಕೆಜಿ ಮೆಫೆಡ್ರೋನ್ ಪತ್ತೆಯಾಗಿತ್ತು. ಡ್ರಗ್ಸ್ ಜಾಲದ ಮಾಸ್ಟರ್ ಮೈಂಡ್ ಮಹೇಂದ್ರ ವಿಷ್ಣೋಯ್.
ಪಲ್ಸಾನಾರದಲ್ಲಿರುವಂತಹ ದಾಸ್ತಾನ್ ರೆಸಿಡೆನ್ಸಿಯಲ್ಲಿ ಮಹೇಂದ್ರನ ಮನೆ ಇದೆ. ದಾಳಿ ಮಾಡಿದಾಗ 1.8 ಕೆಜಿ ಅಫೀಮು, 25.6 ಲಕ್ಷ ನಗದು ಪತ್ತೆಯಾಗಿದೆ. ಮಹೇಂದ್ರ ಕುಮಾರ್ ವಿಷ್ಣೋಯ್ ಸೇರಿ ನಾಲ್ವರನ್ನ ಅರೆಸ್ಟ್ ಮಾಡಿದ್ದಾರೆ ಎನ್ಸಿಬಿ ಅವರು. ಜೈಲಲ್ಲೇ ಸಿಂಥೆಟಿಕ್ ಡ್ರಗ್ಸ್ ತಯಾರಿಕೆ ಬಗ್ಗೆ ಈತ ಪ್ಲಾನ್ ಅನ್ನ ರೂಪಿಸಿದ್ದ. ಡ್ರಗ್ಸ್ ತಯಾರಿಕೆಯ ವಿಧಾನ, ಮಾರ್ಕೆಟ್ ಬಗ್ಗೆ ತಿಳ್ಕೊಂಡಿದ್ದ. ರಿಲೀಸ್ ಆಗಿ ಸೀದಾ ಮೈಸೂರಿಗೆ ಬಂದಿದ್ದ ಮಹೇಂದ್ರ ವಿಷ್ಣೋಯ್. ಬೇರೆ ರಾಜ್ಯದವರು ಬಂದು ರಾಜಾರೋಷವಾಗಿ ನಮ್ಮ ಮೈಸೂರಿನಲ್ಲಿ ಡ್ರಗ್ಸ್ ಪ್ರೊಡಕ್ಟ್ ಮಾಡ್ತಿದ್ದಾರೆ, ಪ್ರೊಡಕ್ಷನ್ ನಡೀತಾ ಇದೆ ಅಂತಂದ್ರೆ ನಮ್ಮ ಪೊಲೀಸರಿಗೆ ಈ ಸಾರಿಯೂ ವಿಚಾರ ಗೊತ್ತಾಗ್ಲಿಲ್ಲ. ಮುಖ್ಯಮಂತ್ರಿಗಳ ತವರು ಜಿಲ್ಲೆ, ಸಾಂಸ್ಕೃತಿಕ ನಗರಿ, ಹಲವು ಪ್ರಸಿದ್ಧಿಯನ್ನ ಪಡೆದಿರುವಂತಹ ಜಿಲ್ಲೆಯಲ್ಲಿ ಇವತ್ತು ಈ ರೀತಿ ಆಗ್ತಾ ಇದೆ ಅಂತ ಹೇಳೋದಕ್ಕೆ ನಮಗೆ ಬೇಸರ ಆಗ್ತಾ ಇದೆ. ಫಿನೈಲ್ ತಯಾರಿಕೆ ನೆಪದಲ್ಲಿ ಡ್ರಗ್ಸ್ ತಯಾರಿಕೆಯ ಘಟಕ ಅಲ್ಲಿ ಇರೋದು. 10 ಕೋಟಿಯ ಡ್ರಗ್ಸ್, 25.6 ಲಕ್ಷ ನಗದು, ಫಾರ್ಚುನರ್ ಕಾರು, 500 ಕೆಜಿಗಳಷ್ಟು ವಿವಿಧ ರಾಸಾಯನಿಕಗಳನ್ನ ಈಗ ಎನ್ಸಿಬಿ ಅವರು ಜಪ್ತಿ ಮಾಡಿಕೊಂಡಿದ್ದಾರೆ. ಇದು ನಡೆದಿದ್ದು ಇಲ್ಲೇ.